ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಡಿಯೋದಲ್ಲಿ ಬಾಬಾ ಹೇಳುತ್ತಿರುವ ಮಾತು ಏನೆಂದರೆ, ಅದೃಷ್ಟ ಕಾಲ ಇಲ್ಲಿದೆ, ನೀನು ಕೊಡುತ್ತಿರುವ ಈ ಬಹುಮಾನ ನಿನ್ನ ಪುಣ್ಯ 1000 ಜನ್ಮಗಳ ಅಷ್ಟು ಶ್ರೇಷ್ಠ ಅಂತ ಸಾಯಿಯಪ್ಪ ಅವರು ಇವತ್ತು ಒಳ್ಳೆಯ ಮಾಹಿತಿಯನ್ನು ತಂದಿದ್ದಾರೆ. ಇದನ್ನು ತಪ್ಪದೆ ಎಲ್ಲರೂ ಇವತ್ತು ಗುರುವಾರ, ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಸಾಯಿಯಪ್ಪಗೋಸ್ಕರ ಈ ಚಿಕ್ಕ ಕೆಲಸ ಮಾಡೋಣ. ಸಾಯಿಯಪ್ಪ ಅದೃಷ್ಟವನ್ನು ತರುತ್ತಾರೆ, ನಮ್ಮ ಜೀವನದಲ್ಲಿ ಇರುವ ಕಷ್ಟಗಳನ್ನೆಲ್ಲ ದೂರ ಮಾಡುತ್ತಾರೆ. ಇವತ್ತು ಈ ವರ್ಷದಲ್ಲಿ ಮೊದಲನೇ ಅಮಾವಾಸ್ಯೆ, ಅಂದ್ರೆ ಈ ಸಂಕ್ರಾಂತಿಗಿಂತ ಮೊದಲು ಈ ಅಮಾವಾಸ್ಯೆ ಬಂದಿದೆ. ಅಂದ್ರೆ ಇದು ಬಹಳ ಒಳ್ಳೆಯದು. ನಮ್ಮ ಜೀವನದಲ್ಲಿ ನಾವು ಮಾಡುವಂತ ಪರಿಹಾರಗಳು ನಾವು ಅಮಾವಾಸ್ಯೆ ದಿನ ಮಾಡಿದ್ರೆ ತುಂಬಾ ಒಳ್ಳೆಯದು, ಬೇಗ ರಿಸಲ್ಟ್ ಅನ್ನೋದು ಕೊಡುತ್ತೆ. ಇವತ್ತು ಎಲ್ಲರೂ ಕೂಡ ಈ ಪರಿಹಾರವನ್ನು ಮಿಸ್ ಮಾಡದೆ ಈ ಚಿಕ್ಕ ಪರಿಹಾರವನ್ನು ಸಾಯಿಯಪ್ಪ ಹೇಳ್ಕೊಡ್ತಾ ಇದ್ದಾರೆ, ಎಲ್ಲರೂ ಕೂಡ ಪ್ರಯತ್ನ ಮಾಡಿ. ಇದು ಅಮಾವಾಸ್ಯೆ ಗುರುವಾರ ಬಂದಿದೆ. ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಅದೃಷ್ಟ ಅಂತ ಹೇಳ್ಬಹುದು. ಇಂತಹ ಅದೃಷ್ಟ ಮತ್ತೆ ಮತ್ತೆ ಬರಲ್ಲ. ಗುರುವಾರ ಬರೋ ಅಮಾವಾಸ್ಯೆ ಬಹಳ ಒಳ್ಳೆಯದು. ನಮ್ಮ ಗುರುಗಳಿಗೆ ಅಂದ್ರೆ ನಾವು ಇಷ್ಟಪಟ್ಟು ಸಾಯಿಯಪ್ಪ ಮುಂದೆ ಎಲ್ಲ ಹೇಳ್ಕೊಂತೀವಲ್ವಾ, ನಮ್ಮ ಮನಸ್ಸಿನಲ್ಲಿರುವ ಕಷ್ಟಗಳು, ಸಂತೋಷ ಎಲ್ಲ ಹೇಳ್ಕೊಂತೀವಲ್ವಾ, ಅದೇ ರೀತಿ ಇವತ್ತು ಅಮಾವಾಸ್ಯೆ. ಇವತ್ತು ನೀವು ಸಾಯಿಯಪ್ಪ ಮುಂದೆ ನಿಮ್ಮ ಕಷ್ಟಗಳು, ದುಃಖಗಳು ಎಲ್ಲ ಹಂಚ್ಕೊಂಡು ಈ ಚಿಕ್ಕ ಪರಿಹಾರವನ್ನು ಮಾಡಬೇಕು. ಮೊದಲು ನಿಮ್ಮ ಕಷ್ಟಗಳು ಏನೇ ಇರಲಿ ಅಥವಾ ನಿಮ್ಮ ಲೈಫ್ನಲ್ಲಿ ಏನು ಪ್ರಾಬ್ಲಮ್ಸ್ ಇದೆಯೋ ಅದೆಲ್ಲವೂ ಕೂಡ ಇವತ್ತು ಈ ಪರಿಹಾರದ ಮೂಲಕ ನೀವು ಮಾಡಬಹುದು. ಎಲ್ಲರ ಜೀವನದಲ್ಲೂ ಕೂಡ ಒಬ್ಬೊಬ್ಬರಿಗೆ ಒಂದೊಂದು ಥರ ಸಮಸ್ಯೆ ಅನ್ನೋದು ಇರುತ್ತೆ. ಕೆಲವೊಬ್ಬರಿಗೆ ಎಲ್ಲ ಇದ್ರೂ ಕೂಡ ಆರೋಗ್ಯ ಇರಲ್ಲ. ಆ ಆರೋಗ್ಯಕ್ಕೋಸ್ಕರ ಕೆಲವೊಂದು ಕಡೆ ತುಂಬಾ ಕಡೆ ಹಾಸ್ಪಿಟಲ್ಗೆ ತೋರಿಸ್ತಾ ಇರ್ತಾರೆ. ಆದ್ರೂ ಕೂಡ ಆರೋಗ್ಯ ಅನ್ನೋದು ಚೆನ್ನಾಗಿರಲ್ಲ, ಅನಾರೋಗ್ಯವಾಗಿ ಯಾವಾಗಲೂ ಒದ್ದಾಡ್ತಾ ಇರ್ತಾರೆ. ಇಂಥ ಪ್ರಾಬ್ಲಮ್ಸ್ ಏನಾದರೂ ಫೇಸ್ ಮಾಡ್ತಾ ಇದ್ರೆ ಈ ಪರಿಹಾರವನ್ನು ಮಾಡಬಹುದು. ಇನ್ನ ಏನಾದರೂ ನಿಮ್ಮ ಮನೆಯಲ್ಲಿ ಪ್ರಾಬ್ಲಮ್ಸ್ ಇದ್ರೆ ಸಾಯಿಯಪ್ಪ ಮುಂದೆ ಹೇಳ್ಕೊಂಡು ಈ ಚಿಕ್ಕ ಪರಿಹಾರವನ್ನು ಮಾಡಿ. ಏನಾದರೂ ಸಮಸ್ಯೆ ಇದ್ರೆ ಸಾಯಿಯಪ್ಪ ಮಂದಿರಕ್ಕೆ ಹೋಗಿ ಆ ಕಷ್ಟನ ಸಾಯಿಯಪ್ಪ ಮುಂದೆ ಹೇಳ್ಕೊಳ್ಳಿ. ಇವತ್ತು ಮಾಡಬೇಕಾದ ಪರಿಹಾರ ಏನಪ್ಪಾ ಅಂದ್ರೆ, ಮೊದಲು ನೀವು ಸಾಯಿಯಪ್ಪಗೆ ನಿಮ್ಮ ಮನೆಯಲ್ಲಿ ಯಾವ ಥರ ಪೂಜೆ ಮಾಡ್ತೀರೋ ಅದೇ ಥರ ಮಾಡಿ.
ಹೊಸದಾಗಿ ಏನು ಮಾಡಕ್ ಹೋಗ್ಬೇಡಿ. ಪ್ರತಿ ವಾರ ನೀವು ಮನೆಯಲ್ಲಿ ಯಾವ ಥರ ಮಾಡ್ತೀರೋ ಅದೇ ಥರ ಮಾಡಿ. ಹೊಸದಾಗಿ ಏನು ಮಾಡೋಕ್ಕೆ ಹೋಗಬೇಡಿ. ಎರಡು ಮಣ್ಣಿನ ದೀಪ ಹಚ್ಚಿದ್ರೂ ಕೂಡ ನಡೆಯುತ್ತೆ. ಒಂದು ಲೋಟ ಹಾಲು ಕೊಟ್ಟರೂ ಕೂಡ ನಡೆಯುತ್ತೆ. ಗುರುವಾರ ಗುರುವಾರ ನಿಮ್ಮ ಮನೆಯಲ್ಲಿ ಏನೂ ಇಲ್ಲ ಅಂದರೆ ಸಕ್ಕರೆ ಅಥವಾ ಬೆಲ್ಲ ಅಥವಾ ನೀರು ಅಥವಾ ಹಾಲು, ಅಟ್ಲೀಸ್ಟ್ ಇದಾದ್ರೂ ಕೂಡ ಇರುತ್ತೆ ಅಲ್ವಾ, ಇದಾದ್ರೂ ನೀವು ಕೊಡಬಹುದು. ಇನ್ನು ನಿಮ್ಮ ಕೈಲಿ ಆದಷ್ಟು ಸ್ವೀಟ್, ಇನ್ನೇನಾದ್ರೂ ಸಿಗೋ ಅಂತ ಪದಾರ್ಥಗಳು, ನಿಮ್ಮ ಮನೆಯಲ್ಲಿ ಸಿಗೋ ಅಂತ ಪದಾರ್ಥಗಳು, ಇನ್ನ ಹಣ್ಣು ಸಿಗುತ್ತೆ, ಎಲ್ಲರ ಮನೆಯಲ್ಲೂ ಇರುತ್ತೆ, ಹಣ್ಣು ಇಡ್ಬೋದು. ಎಂಥ ಹಣ್ಣಾದ್ರೂ ಪರವಾಗಿಲ್ಲ. ಸಾಯಿಯಪ್ಪಗೆ ಎರಡು ಹಣ್ಣು ಕೊಟ್ಟರು ಕೂಡ ನಡೆಯುತ್ತೆ. ಬಹಳ ಇಷ್ಟ ಸಾಯಿಯಪ್ಪಗೆ ಪ್ರೀತಿಯಿಂದ ಕೊಡೋ ಅಂತ ವಸ್ತು ಯಾವುದೇ ಆಗಿರ್ಬೋದು ಸ್ವೀಕರಿಸುತ್ತಾರೆ. ನಿಮ್ಮ ಕಷ್ಟಗಳನ್ನು ನೀವು ಮನಸ್ಫೂರ್ತಿಯಾಗಿ ನೀವು ಸಾಯಿಯಪ್ಪ ಬಳಿ ಹೇಳ್ಕೊಳ್ಳಿ. ಮತ್ತೆ ನೀವು ಸಾಯಿ ಸಚ್ಚರಿತೆ ಬುಕ್ಕಿಂದ ಒಂದು ಚಾಪ್ಟರ್ನ ಓದಬೇಕು. ಇನ್ನು ಕೆಲವರಿಗೆ ಅದೃಷ್ಟ ಅನ್ನೋದು ಯಾವ ಥರ ಇರುತ್ತೆ ಅಂದರೆ, ಪ್ರತಿ ಗುರುವಾರ ಯಾವುದೇ ಒಂದು ರೂಪದಲ್ಲಿ ಅವರ ಮನೆಗೆ ಹೋಗಿ ಅವರು ಕೊಡುವಂತಹ ಪದಾರ್ಥವನ್ನು ಸ್ವೀಕರಿಸುತ್ತಾರೆ. ಯಾರು ಸಾಯಿಯಪ್ಪನ ನಂಬ್ಕೊಂಡು ಪ್ರತಿ ಗುರುವಾರ ಸಾಯಿಯಪ್ಪ ನಾಮಸ್ಮರಣೆ ಮಾಡಿಕೊಂಡು ಸಾಯಿಯಪ್ಪ ಪೂಜೆ ಮಾಡ್ತಾರೋ ಅಂಥವ್ರ ಮನೆಗೆ ಸಾಯಿಯಪ್ಪ ಹೋಗ್ತಾರೆ. ಅವರು ಇಟ್ಟಿರುವಂತಹ ನೈವೇದ್ಯವನ್ನು ಖಂಡಿತ ಸ್ವೀಕರಿಸುತ್ತಾರೆ. ಇದು ಖಂಡಿತ ನಿಜ. ಸಾಯಿಯಪ್ಪ ಅವರು ಪ್ರತಿ ಗುರುವಾರ ಪ್ರತಿಯೊಬ್ಬರ ಭಕ್ತರ ಮನೆಗೆ ಹೋಗ್ತಾರೆ. ಇವತ್ತು ನೀವು ಸಂಜೆ ಒಳಗಡೆ ನಿಮಗೆ ಏನಾಗುತ್ತೋ ಆ ನೈವೇದ್ಯನ ನೀವು ಪ್ರೀತಿಯಿಂದ ಸಾಯಿಬಾಬಾಗೆ ಅರ್ಪಿಸಿ. ನೀವು ನೈವೇದ್ಯ ಅಂತ ಇಟ್ಟಿರ್ತೀರಲ್ವಾ, ಆ ನೈವೇದ್ಯನ ನಿಮ್ಮ ಮನೆ ಮುಂದೆ ನಾಯಿ, ಬೆಕ್ಕು, ಹಸು ಯಾವುದಾದ್ರೂ ಬಂದ್ರೆ ಆ ನೈವೇದ್ಯನ ನೀವು ಅದಕ್ಕೆ ಹಾಕ್ಬಹುದು. ಸಾಯಿಯಪ್ಪ ಅವರು ಯಾವುದೋ ಒಂದು ರೂಪದಲ್ಲಿ ಬಂದು ನಿಮ್ಮ ಮನೆಗೆ ನಿಮ್ಮ ನೈವೇದ್ಯವನ್ನು ಸ್ವೀಕರಿಸುತ್ತಾರೆ ಅಂತ ನೀವು ಅನ್ಕೊಳ್ಳಿ. ನೀವು ಅದನ್ನ ಅದಕ್ಕೆ ಅರ್ಪಿಸಬೇಕು. ಇವತ್ತು ತಪ್ಪದೆ ಈ ಪರಿಹಾರವನ್ನು ನೀವು ಇವತ್ತು ಸಂಜೆ ಒಳಗಡೆ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ, ನೀವು ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಸಾಯಿಯಪ್ಪ ಮಂದಿರಕ್ಕೆ ಹೋಗ್ಬಿಟ್ಟು ಯಾವುದಾದರೂ ಒಂದು ಜೀವಿಗೆ ನೀವು ಹೊಟ್ಟೆ ತುಂಬ ಊಟ ಕೊಡಿ. ಸಾಯಿಯಪ್ಪನೇ ಬಂದು ತಿಂದು ಹೋಗಿದ್ದಾರೆ ಅನ್ನೋ ಸಂತೃಪ್ತಿ ನಿಮ್ಗೆ ಇರುತ್ತೆ. ಇವತ್ತು ಅಮಾವಾಸ್ಯೆ. ಇವತ್ತು ಎಲ್ಲರೂ ಕೂಡ ಇದನ್ನ, ಈ ಸಂಕಲ್ಪನ ಎಲ್ಲರೂ ಪ್ರಯತ್ನ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.